Vijay Karnataka ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಸಂಘರ್ಷ ಮಧ್ಯಪ್ರಾಚ್ಯದಲ್ಲಿ ದೊಡ್ಡ ಹಾನಿ ಉಂಟು ಮಾಡಿದೆ. ಆದರೆ ಅದಕ್ಕಿಂತಲೂ ದೊಡ್ಡ ಹಾನಿ ಹಮಾಸ್ ಸಂಘಟನೆ ಆಗಿದೆ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಶುರುವಾದ ಈ ಕದನದಲ್ಲಿ ಹಮಾಸ್ ಉಗ್ರ ಸಂಘಟನೆಯ 80% ಉಗ್ರರು ಸಾವನ್ನಪ್ಪಿದ್ದು, ಹಮಾಸ್ ಈಗ ಅಳಿವಿನಂಚಿಗೆ ಬಂದು ತಲುಪಿದೆ. ಈ ಅಂಶ ಸ್ವತಃ ಹಮಾಸ್ ಕಮಾಂಡರ್ ಒಬ್ಬರು ಬರೆದಿಟ್ಟಿರುವ ರಹಸ್ಯ ದಾಖಲೆಯಲ್ಲಿ ಉಲ್ಲೇಖವಾಗಿದೆ. ಈ ದಾಖಲೆ ತನಗೆ ದೊರೆತ ಬೆನ್ನಲ್ಲೇ ಇಸ್ರೇಲ್ ಉಳಿದ ಬೆರಳೆಣಿಕೆಯಷ್ಟು ಹಮಾಸ್ ನಾಯಕರನ್ನ, ಉಗ್ರರನ್ನ ಹೊಡೆದುರುಳಿಸುವ ಕೆಲಸಕ್ಕೆ ವೇಗ ನೀಡಿದೆ.
ಇಸ್ರೇಲ್ ದಾಳಿಗೆ ಹಮಾಸ್ ಬಹುತೇಕ ಫಿನಿಶ್. ಕದನದಲ್ಲಿ 80% ಉಗ್ರರು, ಶಸ್ತ್ರಾಸ್ತ್ರಗಳು ನಾಶ. ಹಮಾಸ್ ಕಮಾಂಡರ್ ಪತ್ರದಲ್ಲಿ ಎಲ್ಲವೂ ಬಹಿರಂಗ.
ಹೌದು, ಹಮಾಸ್‌ನ ಖಾನ್ ಯೂನಿಸ್ ಬ್ರಿಗೇಡ್ ಕಮಾಂಡರ್ ರಾಫಾ ಸಲ್ಮಾ ಬರೆದಿಟ್ಟಿರುವ ದಾಖಲೆಯೊಂದು ಸಿಕ್ಕಿದೆ ಅಂತ ಇಸ್ರೇಲ್ ಹೇಳಿದೆ. ಆ ದಾಖಲೆಯಲ್ಲಿ 80% ಹಮಾಸ್ ಉಗ್ರರು ಈ ಕದನದಲ್ಲಿ ಸಾವನ್ನಪ್ಪಿದ್ದಾರೆ, ಹಲವು ಜನ ಗಾಯಗೊಂಡಿದ್ದು, ಹಲವರು ಓಡಿ ಹೋಗಿದ್ದಾರೆ ಅಂತ ಬರೆಯಲಾಗಿದೆ ಅಂತ ಹೇಳಲಾಗಿದೆ. ಈ ಪತ್ರವನ್ನ ರಾಫಾ ಸಲ್ಮಾ ಹಮಾಸ್ ನಾಯಕ ಯಾಹ್ಯಾ ಸಿನ್ವರ್ ಹಾಗೂ ಹಮಾಸ್ನ ಮಿಲಿಟರಿ ಕಮಾಂಡರ್ ಮಹಮ್ಮದ್ಗೆ ಬರೆದಿದ್ದ ಅಂತ ತಿಳಿದು ಬಂದಿದೆ. ಅಂದಹಾಗೆ ಈ ರಾಫಾ ಸಲ್ಮಾನ್ನ ಇಸ್ರೇಲಿ ಪಡೆಗಳು ಜುಲೈನಲ್ಲಿ ನಡೆದ ಏರ್ ಸ್ಟ್ರೈಕ್ ನಲ್ಲಿ ಕೊಂದಿವೆ ಅಂತ ಹೇಳಲಾಗಿದೆ. ಗಾಜಾದಲ್ಲಿ ಇಸ್ರೇಲಿ ಪಡೆಗಳು ವಶಪಡಿಸಿಕೊಂಡ ವಸ್ತುಗಳ ಪೈಕಿ ರಾಫಾ ಸಲ್ಮಾ ಬರೆದಿರುವ ಪತ್ರ ಕೂಡ ಒಂದು ಅಂತ ಇಸ್ರೇಲ್ ರಕ್ಷಣಾ ಸಚಿವ ಯೋವ್ ಗ್ಯಾಲೆಂಟ್ ಹೇಳಿದ್ದಾರೆ. ಗ್ಯಾಲೆಂಟ್ ಪ್ರಕಾರ ಈ ಪತ್ರ ಹಮಾಸ್ಗೆ ಉಂಟಾಗಿರುವ ಅಪಾರ ಹಾನಿಯನ್ನ ವಿವರಿಸ್ತಾ ಹೋಗ್ತದೆ. ಇಸ್ರೇಲ್ ದಾಳಿಗೆ 70% ಹಮಾಸ್ನ ಶಸ್ತ್ರಾಸ್ತ್ರಗಳು ನಾಶ ಆಗಿದ್ದು, 90% ರಿಂದ 95% ರಾಕೆಟ್ಗಳು ನಾಶ ಆಗಿವೆ. ಜೊತೆಗೆ ಅರ್ಧಕ್ಕಿಂತ ಹೆಚ್ಚು ಹೋರಾಟಗಾರರು ಸಾವನ್ನಪ್ಪಿದ್ದಾರೆ, ಹಲವರು ಗಾಯಗೊಂಡಿದ್ದಾರೆ, ಮತ್ತಷ್ಟು ಜನ ಓಡಿ ಹೋಗಿದ್ದಾರೆ. ಈಗ 20% ಮಾತ್ರ ಉಗ್ರರು ಉಳಿದಿದ್ದಾರೆ. ಸಿನ್ವರ್ ಸಹಾಯ ಕೇಳಿ ಈ ಪತ್ರವನ್ನ ಬರೆಯಲಾಗಿತ್ತು ಅಂತ ಗ್ಯಾಲೆಂಟ್ ಹೇಳಿರುವುದು ಕುತೂಹಲ ಕೆರಳಿಸಿದೆ.
ಸಿನ್ವರ್ ಅನ್ನ ಗಾಜಾದ ಬಿನ್ ಲಾಡೆನ್ ಎಂದ ಗ್ಯಾಲೆಂಟ್. ಗಾಜಾದ ಅಲ್ ಜವಾನಿ ಶಾಲೆ ಮೇಲೆ ಇಸ್ರೇಲ್ ದಾಳಿ.
ಇದರ ಜೊತೆಯೇ ಖಾನ್ ಯೂನಿಸ್ನ ಸುರಂಗದಲ್ಲಿ ಸಿಕ್ಕ ಫೋಟೋವನ್ನ ತೋರಿಸುತ್ತಾ ಮಾತನಾಡಿದಂತಹ ಗ್ಯಾಲೆಂಟ್, ನಾವು ಇಂತಹ ಸಿದ್ಧಾಂತದ ವಿರುದ್ಧ ಹೋರಾಡುತ್ತಿದ್ದೇವೆ. ಯಾಹ್ಯಾ ಸಿನ್ವರ್ ಗಾಜಾದ Osama bin Laden, ISIS, Al Qaeda ಮತ್ತು ಹಮಾಸ್ ಎಲ್ಲವೂ ಒಂದೇ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗ್ಯಾಲೆಂಟ್ ತೋರಿಸಿದ ಫೋಟೋದಲ್ಲಿ ಮಕ್ಕಳು ದೊಡ್ಡ ಕಟ್ಟಡಕ್ಕೆ ರಾಕೆಟ್ ಅನ್ನ ನುಗ್ಗಿಸುತ್ತಿರುವ ಬ್ಯಾಕ್ ಡ್ರಾಪ್ ಅನ್ನ ಹೊಂದಿತ್ತು. ಮಕ್ಕಳ ಮನಸ್ಸಿನಲ್ಲಿ ಇದಂತಹ ದ್ವೇಷ ತುಂಬುವ ಸಿದ್ಧಾಂತ ಅಂತ ಕಿಡಿಕಾರಿದ್ದಾರೆ.
ಇನ್ನು ಗಾಜಾದ ಸೆಂಟ್ರಲ್ ನುಸರತ್ನಲ್ಲಿರುವ ಅಲ್ ಜವಾನಿ ಶಾಲೆ ಮೇಲೆ ಇಸ್ರೇಲ್ ದಾಳಿ ನಡೆಸಿದೆ. ಇದರಲ್ಲಿ ವಿಶ್ವಸಂಸ್ಥೆಯ UNRWA 6 ಮಂದಿ ಸಿಬ್ಬಂದಿ ಸೇರಿ 18 ಜನ ಸಾವನ್ನಪ್ಪಿದ್ದು, ವಿಶ್ವಸಂಸ್ಥೆ ಇಸ್ರೇಲ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಯುದ್ಧ ಶುರುವಾದಾಗಿನಿಂದ ಈ ಶಾಲೆಯ ಮೇಲೆ 5 ಬಾರಿ ಇಸ್ರೇಲ್ ದಾಳಿ ನಡೆಸಿದೆ. 12,000 ನಿರಾಶ್ರಿತರಿಗೆ ಈ ಶಾಲೆ ಮನೆಯಾಗಿತ್ತು. ಗಾಜಾದಲ್ಲಿ ಯಾರು ಸುರಕ್ಷಿತರಲ್ಲ ಅಂತ UNRWA ಅಸಮಾಧಾನ ವ್ಯಕ್ತಪಡಿಸಿದೆ. ಗಾಜಾ ಹಾಗೂ ವೆಸ್ಟ್ ಬ್ಯಾಂಕ್ನಲ್ಲಿ ಇಸ್ರೇಲ್ ಸೇನೆ ದಾಳಿಯನ್ನ ಕಂಟಿನ್ಯೂ ಮಾಡಿದ್ದು, ಸಾಕಷ್ಟು ಸಂಖ್ಯೆಯಲ್ಲಿ ಜನರ ಸಾವು ನೋವಿಗೆ ಕಾರಣವಾಗ್ತಾ ಇದೆ. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಯುದ್ಧ ಕ್ಲೈಮ್ಯಾಕ್ಸ್ಗೆ ಬಂದಂತೆ ಕಾಣ್ತಾ ಇದೆ. ಹಮಾಸ್ನ ಉಳಿದ ಉಗ್ರರನ್ನ ಹೊಡೆದುರುಳಿಸುವ ಕಾರ್ಯಕ್ಕೆ ಇಸ್ರೇಲ್ ವೇಗ ನೀಡಿದ್ದು, ಗಾಜಾ ಹಾಗೂ ವೆಸ್ಟ್ ಬ್ಯಾಂಕ್ನಲ್ಲಿ ನಿರಂತರ ದಾಳಿ ನಡೆಸ್ತಾ ಇದೆ. ಇದರಿಂದ ಭಯಗೊಂಡಿರುವ ಹಮಾಸ್ ಕೂಡ ಶೀಘ್ರ ಕದನ ವಿರಾಮಕ್ಕೆ ಮುಂದಾಗಿದ್ದು, ಅಮೆರಿಕ ನೀಡಿದ ಕದನ ವಿರಾಮ ಪ್ರಸ್ತಾಪವನ್ನ ಒಪ್ಪಿಕೊಂಡಿದೆ. ಆದ್ರೆ ಇಸ್ರೇಲ್ ಮುಂದಿನ ನಡೆ ಮೇಲೆ ಎಲ್ಲವೂ ನಿಂತಿದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನೋರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.